Hi everyone, welcome to Lekhyas collections. ಇವತ್ತು ನಂದೊಂದು ಸ್ಮಾಲ್ ಬಿಸ್ನೆಸ್ದು ಫಸ್ಟ್ ಸ್ಟೆಪ್ ಇಡ್ತಾಯಿದ್ದೀನಿ. ಅದಕ್ಕೆ ಅಂತ ಸ್ವಲ್ಪ ಸ್ಯಾರೀಸ್ನ ತರಿಸಿದ್ದೀನಿ. ತ್ರೀ ಡಿಫ್ರೆಂಟ್ ಪ್ಯಾಟ್ರನ್ಸಲ್ಲಿ ಸ್ವಲ್ಪ ಕಲೆಕ್ಷನ್ಸ್ನ ತರಿಸಿದ್ದೀನಿ. ಇವಾಗೆಲ್ಲ ನಿಮಗೆ ಗೊತ್ತಿರೋ ಹಾಗೆಯೇ ಇವಾಗಂತೂ ಟ್ರೆಂಡಲ್ಲಿರೋದೇ ಕ್ರೇಪ್ ಸಿಲ್ಕ್ಸು. ಹಾಗಾಗಿ ಫಸ್ಟು ಕ್ರೇಪ್ ಸಿಲ್ಕ್ಸ್ನೇ ನಾನು ತರಿಸಿದ್ದೀನಿ. ಕ್ರೇಪ್ ಸಿಲ್ಕಲ್ಲಿ ಟೂ ಕಲರ್ಸ್ನ ತರಿಸಿದ್ದೀನಿ. ಟೂ ಕಲ್ ಅದರಲ್ಲಿ ಫಸ್ಟ್ ಒನ್ ಬಂದು ಪೀಚ್ ಕಲರಲ್ಲಿ ತರಿಸಿದ್ದೀನಿ. ಇದರಲ್ಲಿ ಎಲ್ಲ ಕಲರ್ಸು ಅವೈಲೇಬಲ್ ಇದೆ. ನಿಮಗೆ ಬೇಕಂದರೆ ಇದರಲ್ಲಿ ಕಲರ್ ಕೂಡ ಅವೈಲೇಬಲ್ ಇದೆ. ನಿಮಗೆ ಬೇಕಂತಂದರೆ ಕಲರ್ಸ್ನ ಬುಕ್ ಮಾಡಿಕೊಂಡ್ರೆ ನಾನು ಕಲರ್ಸ್ ತರಿಸ್ಕೊಡ್ತೀನಿ. ಬಾರ್ಡರ್ ನೋಡಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿದೆ. ಪೀಚ್ ಕಲರು ತುಂಬಾ ಚೆನ್ನಾಗಿದೆ. ವಿತ್ ಅದಕ್ಕೆ ವೈಟ್ ಬ್ಲೌಸ್ ಬರುತ್ತೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಫಿಫ್ಟಿ ರುಪೀಸ್ ಬರುತ್ತೆ. ಸೆಕೆಂಡ್ ಕಲರ್ ಬಂದ್ಬಿಟ್ಟು ರಾಯಲ್ ಬ್ಲೂ ಕಲರ್ ತರಿಸಿದ್ದೀನಿ. ನೋಡಿ, ಆ ಸ್ಯಾರಿ ಫುಲ್ ಈ ಥರ ಬರುತ್ತೆ. ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಜೊತೆಗೆ ಮ್ಯಾಂಗೋ ಬಾರ್ಡ್ರು ಕೂಡ ಬರುತ್ತೆ. ಇದರಲ್ಲಿ ಬಾರ್ಡರ್ ಏನಂದರೆ ಎರಡು ಸೈಡೂ ಬರುತ್ತೆ. ಟಾಪಲ್ಲೂ ಬಾರ್ಡರ್ ಬರುತ್ತೆ, ಬಾಟಮಲ್ಲೂ ಬಾರ್ಡರ್ ಬರುತ್ತೆ. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. Bentex border with mango border, top and bottom ಎರಡು ಸೈಡಲ್ಲೂ ಬಾರ್ಡರ್ ಬರುತ್ತೆ. ಇದು ಕೂಡ ವಿತ್ ವೈಟ್ ಬ್ಲೌಸ್ ಜೊತೆಗೇನೆ ಬರುತ್ತೆ. ಇದು ಕೂಡ one two five zero thousand two fifty rupees ಬರುತ್ತೆ ಇದ್ರ ರೈ ರೇಟು. ಇದು ನೆಕ್ಸ್ಟ್ ಒಂದು saree, second type, half and half saree ಬರುತ್ತಲ್ಲ ಆ ಟೈಪು ನೋಡಿ. ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಆ್ಯಂಡ್ ಇದು ಪಿಂಕ್ ಕಲರ್ಗೆ ವಿತ್ ಬಾಟಲ್ ಗ್ರೀನ್ ಕಲರ್ ಬರುತ್ತೆ. ಇದು ಕೂಡ ಬಾರ್ಡರು ಹಾಫ್ ಆ್ಯಂಡ್ ಹಾಫು ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೋಲ್ ಬಾಡಿ ಈ ಥರನೇ ಹಾಫ್ ಆ್ಯಂಡ್ ಹಾಫಲ್ಲಿ ಬರುತ್ತೆ.
ಇದ್ರ ರೇಟ್ ಬಂದ್ಬಿಟ್ಟು ತೌಸಂಡ್ ಸೆವೆನ್ ಫಿಫ್ಟಿ ಆಗುತ್ತೆ. ಆ್ಯಂಡ್ ಅದರಲ್ಲೇ ಇನ್ನೊಂದು second one royal blue colour, ಅದಕ್ಕೆ ಕಾಂಟ್ರಾಸ್ಟ್ ಆಗಿ ಹಾಫ್ ಆ್ಯಂಡ್ ಹಾಫ್ ಆಗಿ ಯೆಲ್ಲೋ ಕಲರ್ ಬಂದಿದೆ. ಇದಕ್ಕೂ ಇದಕ್ಕೂ ಸ್ಮಾಲ್ ಡಿಫ್ರೆನ್ಸ್ ಏನಂದರೆ ಇಲ್ಲಿ ನೋಡಿ, ಇದಕ್ಕೆ ಅಲ್ಲಲ್ಲಿ ಸ್ಮಾಲ್ ಸ್ಮಾಲ್ ಬುಟ್ಟಾಸ್ ಬಂದಿದೆ. ಇದು ಫುಲ್ ಪ್ಲೇನ್ ಆಗಿದೆ, ಇದಕ್ಕೆ ಸ್ಮಾಲ್ ಸ್ಮಾಲ್ ಬುಟ್ಟಾಸ್ ಬಂದಿದೆ. ಇದನ್ನು ಹಾಫ್ ಆ್ಯಂಡ್ ಹಾಫೇ, ಹಾಫ್ ಪಾರ್ಟು ಬ್ಲೂ ಕಲರ್ ಬಂದರೆ ಇನ್ನು ಹಾಫ್ ಪಾರ್ಟ್ ಯೆಲ್ಲೋ ಕಲರಲ್ಲಿ ಬರುತ್ತೆ ವಿತ್ that small ಬುಟ್ಟಾಸ್. ಇದು ಕೂಡ ತೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಬರುತ್ತೆ. ಕ್ವಾಲಿಟೀಸ್ ಅಂತೂ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಕೂಡ ಡಬಲ್ ಕಲರಲ್ಲೇ. ಇದೆಲ್ಲ ಕ್ರೇಪ್ ಸಿಲ್ಕ್ಸೇನೆ, ಓನ್ಲಿ ಫಾರ್ ಡ್ರೈ ವಾಶ್ ಮಾತ್ರನೇ. ಈ ಥರ ಕಲರ್ಸ್ ಬಂದಿರುತ್ತೆ. ಈ ಕಲರ್ ಬಂದ್ಬಿಟ್ಟು ಪಿಸ್ತಾ ಗ್ರೀನ್ ಕಲರು. ಈ ಪಿಸ್ತಾ ಗ್ರೀನ್ಗೆ ಬಾಟಲ್ ಗ್ರೀನ್ ಕಲರ್ ಬಾರ್ಡ್ರ್ ಬರುತ್ತೆ. ಹೋಲ್ ಸ್ಯಾರೀಸ್ ಇದೇ ಥರ ಬರುತ್ತೆ. ಬಾರ್ಡರ್ ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಬೇಕಿದ್ರೆ ಹತ್ರದಿಂದನೇ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಪಿಸ್ತಾ ಗ್ರೀನ್ ಕಲರು ಚೆನ್ನಾಗಿ ಬರುತ್ತೆ. ಮತ್ತು ಇದರ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ತ್ರೀ ಫಿಫ್ಟಿ ಬರುತ್ತೆ. ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸೇಮ್ ಅದೇ ಥರ ಇವಾಗ ತೋರಿಸಿದ್ನಲ್ಲ, ಪಿಸ್ತಾ ಗ್ರೀನ್ಗೆ ಬಾಟಲ್ ಗ್ರೀನ್ ಬರುತ್ತಲ್ಲ, ಅದೇ ಥರ ಬಾಟಲ್ ಗ್ರೀನ್ ಕಲರ್ಗೆ ಪಿಂಕ್ ಕಲರ್ ಬಾರ್ಡ್ರ್ ಬರುತ್ತೆ. ಹೋಲ್ ಸ್ಯಾರಿ ಇದೇ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ. ಈ ಸೀಮಂತಕ್ಕೆಲ್ಲ ಇದಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಮತ್ತು ಇಲ್ಲಿ ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ತೋರಿಸಿದ್ನಲ್ಲ, ಇದು ಇವೆರಡೂ ಸೀಮಂತಕ್ಕೆ ಪ್ರೆಗ್ನೆಂಟ್ಸ್ಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಫುಲ್ ಹೋಲ್ ಬಾಡಿ ಇದೇ ಥರ ಬರುತ್ತೆ. ಬಾರ್ಡರ್ ಕ ಪಿಂಕ್ ಕಲರ್ ಬರುತ್ತೆ ಆ್ಯಂಡ್ ಬಾಡಿ ಬಂದ್ಬಿಟ್ಟು ಬಾಟಲ್ ಗ್ರೀನ್ ಕಲರ್ ಬರುತ್ತೆ. ಇದ್ರ ಪ್ರೈಸು ಸೇಮೇ, ಇವಾಗ ಬಿಫೋರ್ ಒಂದು ಸ್ಯಾರಿ ತೋರಿಸಿದ್ನಲ್ಲ ಅದೇ price thousand three fifty rupees ಬರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ವಾಟ್ಸಪ್ಪಲ್ಲಿ ನೀವು ಬುಕ್ ಮಾಡ್ಕೋಬೋದು. ನಾನು ನಂಬರ್ ಕೊಟ್ಟಿರ್ತೀನಿ ವಿಡಿಯೋದಲ್ಲಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಕಲರ್ಸ್ ಕೂಡ ಅವೈಲಬಲ್ ಇದೆ. ನೀವು ಕಲರ್ಸ್ ಬೇಕಂದರೆ ನಾನು ಕಲರ್ಸ್ ತರಿಸ್ಕೊಡ್ತೀನಿ. Thank you for watching.